Hi friends, welcome back to my channel. It's Rangada Rangoli channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತೊಂದು ಬ್ಯೂಟಿಫುಲ್ ಆದಂತಹ ಒಂದು ಫ್ಲವರ್ rangoliನ ತಂದಿದ್ದೀನಿ. ತುಂಬ ಸ್ಮಾಲ್ ಆಗಿದೆ, ತುಳಸಿ ಕಟ್ಟೆ ಮುಂದೆ ಹಾಕೊಬೋದು ಮತ್ತು ಮನೆ ಅಂಗಳದಲ್ಲೂ ಕೂಡ ಹಾಕೊಬೋದು. ಏಕೆಂದರೆ ಸ್ವಲ್ಪನೇ ಜಾಗದಲ್ಲಿ ಹಾಕುವಂಥ rangoli ಆಗಿದೆ. ತುಂಬ ಟ್ರೆಂಡಿಯಾಗಿ ಮತ್ತು ಟ್ರೆಡಿಷ್ನಲ್ ಆಗಿ ಕೂಡ ಇದೆ. ಈ rangoli ಜೊತೆಗೆ ನಾನು ಸ್ನೇಹ ಬಂಧನದ ಮಾತುಕತೆಯನ್ನು ಹಾಡೋಣ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ಏನು ಅಂತ ಅಂದರೆ, ಒಂದು ಸ್ನೇಹ ಅಂತ ಅಂದರೆ ಅದು ಬೇರೆಯೇ ಅರ್ಥ. ಎಲ್ಲರ ಜೀವನದಲ್ಲೂ ಏನ ಎಲ್ಲರಿಗೂ ಒಬ್ಬರು ಸ್ನೇಹಿತರು ಇದ್ದೇ ಇರ್ತಾರೆ, ಒಬ್ಬರಲ್ಲ ಎಷ್ಟೋ ಜನ ಇರ್ತಾರೆ. ಅದೇ ರೀತಿ ಇವತ್ತು ನನ್ನ rangoliನ ನನ್ನ ಸ್ನೇಹ ಸ್ನೇಹಿತರಿಗೆ, ಅದರಲ್ಲೂ ನನ್ನ ಯೂಟ್ಯೂಬ್ ಚಾನಲ್ನ ಸ್ನೇಹಿತರಿಗೆ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಏನಂತ ಅಂದರೆ, ನಮ್ಮ ಫ್ಯಾಮಿಲಿ ಅಂದರೆ ಒಂದು ರಕ್ತ ಸಂಬಂಧದಲ್ಲಿರುವ ಸಂಬಂಧನೇ ಬೇರೆ, ಮತ್ತು ಜೊತೆಯಲ್ಲಿ ನಾವು ಹುಟ್ಟಿ ಅವ್ರ ಜೊತೆ ಇರುವ ಒಂದು ಸಂಬಂಧನೇ ಬೇರೆ. ಈ ಸ್ನೇಹ ಬಂಧನ ಅನ್ನೋದು ಒಂದು ಏನು ಅಂತಂದರೆ, ಅವ್ರ ಜೊತೆಯಲ್ಲಿ ಬೆಳೆಯಲ್ಲ, ಹುಟ್ಟಲ್ಲ, ಅಥವಾ ಯಾವುದೇ ಒಂದು ರಿಲೇಷನ್ ಇಲ್ಲ, ಮಧ್ಯದಲ್ಲಿ ನಮಗೆ ಸಿಗ್ತಾರೆ. ಬಟ್ ಅವರು ಕಷ್ಟ ಸುಖ ವಿಚಾರಿಸಿರಲ್ಲ ನಾವು, ಅಥವಾ ಅವ್ರದ್ದು ಒಂದು ಫೀಲಿಂಗ್ಸ್ನ ಇನ್ನೂ ನಾವು ತಿಳ್ಕೊಂಡಿರಲ್ಲ, ನಂತರ ತಿಳ್ಕೊತೀವಿ. ಆ ಒಂದು ಬಂಧನ ಏನಿದೆ ಅಂತಂದರೆ ಅದೇ ಒಂದು ಸ್ನೇಹ ಬಂಧನ ಇರ್ಬೋದು. ಸೊ ನಾನೇನಪ್ಪ ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಫಸ್ಟು ಸ್ನೇಹಿತರಾಗಿಯೇ ಪರಿಚಯ ಆಗ್ತಾರೆ, ನಂತರ ಅದಕ್ಕೆ ಒಂದು ಸಂಬಂಧ ಅನ್ನೋದು ಆ್ಯಡ್ ಆಗುತ್ತೆ. ಕೆಲವೊಬ್ಬರು ತಮ್ಮ ಅಂತಾರೆ, ಕೆಲವೊಬ್ಬರು ಅಣ್ಣ ಅಂತಾರೆ, ನಾನು ಒಬ್ಬೊಬ್ಬರು ಅಕ್ಕ ಅಂತಾರೆ, ಒಬ್ಬರು ತಂಗಿ ಅಂತಾರೆ, ಅಥವಾ ಸ್ನೇಹಿತರಾಗಿ ಕೂಡ ನೋಡ್ತಾರೆ. ಸೊ ಎಲ್ಲ ಸಂಬಂಧಗಳಿಗಿಂತ ಮಿಗಿಲಾದ ಸಂಬಂಧ ಒಂದಿದೆ ಅಂತ ಅಂದರೆ ನನ್ನ ಪ್ರಕಾರ ಅದು ಸ್ನೇಹ ಬಂಧ ಅಂತಲೇ ಹೇಳ್ಬೋದು, ಸ್ನೇಹ ಸಂಬಂಧ ಅಂತಲೇ ಹೇಳ್ಬೋದು. ಎಲ್ಲ ಸಂಬಂಧದಲ್ಲಿ ರಕ್ತ ಸಂಬಂಧ ಅನ್ನೋದಿರುತ್ತೆ, ಬಟ್ ಇದು ಎಲ್ಲದಕ್ಕಿಂತ ಮಿಗಿಲಾದ ಸಂಬಂಧ ಅನ್ನೋದ್ರೆ ಅದು ನಮ್ಮ ಸ್ನೇಹ ಬಂಧನ ಅಂತ ಹೇಳ್ಬೋದು. ಸೊ ಅದೇ ರೀತಿ ನನ್ನ ಚಾನಲಲ್ಲೂ ಕೂಡ ಕೆಲವರು ಸ ಸ್ನೇಹಿತರು ಸಿಕ್ಕಿದ್ದಾರೆ. ಹೇಗೆ ಅಂತ ಅಂದರೆ, ಅವರು ನಮ್ಮಲ್ಲಿ, ನನ್ನ ಫ್ಯಾಮಿಲಿಲಿ ಅಥವಾ ನನ್ನ ಕುಟುಂಬದಲ್ಲಿ ಒಬ್ಬರು ಅಂತಲೇ ಹೇಳ್ಬೋದು, ಅದಕ್ಕಿಂತ ಹೆಚ್ಚು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಏನು ಅಂತಂದರೆ, ಈ ನನಗೆ ಅವರು ಕೊಟ್ಟಿರೋ ಅಂತಹ ಪ್ರೀತಿ ಸದಾ ಹೀಗೆ ಇರಲಿ ಅಂತಲೂ ಕೇಳ್ಕೊತೀನಿ. ಒಂದು ಎರಡು ಮಾತಲ್ಲಿ ಹೇಳುವಂತಹ ಒಂದು ಸಂಬಂಧ ಅಲ್ಲ, ಅದೇ ರೀತಿ ಆಗಿದೆ. ವೈ ಟಿ ಅನ್ನೋದು ನಾನು ಏನೋ ಒಂದು ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ, ಅದರಲ್ಲಿ ಬೆಳಿಬೇಕು ಅನ್ನೋದು ಒಂದು. ಬಟ್ ಇದಕ್ಕಿಂತ ಮಿಗಿಲಾದದ್ದೇನೆಂದರೆ ವೈ ಟಿಗೆ ನಾನು ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಯಾವ ರೀತಿ ಅಂತಂದರೆ, ಒಂದಿನ ಲೈವ್ ಮಾಡಿಲ್ಲ ಅಂದರೆ ಯಾಕೆ ಮಾಡಿಲ್ಲ, ಅದರಲ್ಲಿ ಡಬ್ಲ್ಯೂ ಎಚ್ ಎಷ್ಟು ಸಿಗುತ್ತೋ ಅದೆಲ್ಲ ಸೆಕೆಂಡ್ರಿ, ಸರಿನಾ? ಅದನ್ನು ನಿಜವಾಗ್ಲೂ ನೋಡಲ್ಲ. I think ನಾನು ಅದನ್ನು ಯೋಚನೆಯೂ ಕೂಡ ಮಾಡ್ತಾಯಿಲ್ಲ. ಬಟ್ ಅದೆಲ್ಲ ಸೆಕೆಂಡ್ರಿ ಅಂತಲೇ ಹೇಳ್ಬೋದು. ಆದರೆ ಮಾಡಿಲ್ಲ ಅಂದರೆ ಯಾಕೆ ಮಾಡಿಲ್ಲ, ಏನಾಗಿರ್ಬೋದು, ಒಂದು ಒಂದು ಕಾಳಜಿಯಿಂದ ಕೇಳ್ತಾರಲ್ಲ, ಅದಕ್ಕೆ ಏನು ಕೊಟ್ಟರು ಸಾಲದು. ಅದನ್ನು ನಮ್ಮ ಅಕ್ಕಪಕ್ಕದಲ್ಲಿರ್ಬೋದು ಅಥವಾ ನಮ್ಮ ಒಂದು ರಿಲೇಟಿವಿಲಾಗಲಿ, ಅವರು ಕೂಡ ಅಷ್ಟು ಯೋಚನೆ ಮಾಡಲ್ಲ. ತಿಂಗ್ಳಾನ್ಗಟ್ಟಲೆ ನಾವು ಆ ಜಾಗಕ್ಕೆ ಹೋಗಲಿಲ್ಲ ಅಂತಂದರೂ ಯಾಕೆ ಬಂದಿಲ್ಲ ಅಂತ ಕೇಳಲ್ಲ, ಯಾಕೆ ಇವತ್ತು ನೀವು ನೋಡೋಕೆ ಬಂದಿಲ್ಲ ಅಥವಾ ನಮ್ಮನ್ನು ಮರ್ತ್ಬಿಟ್ರ ಅಂತ ಒಂದು ಕಾಲ್ ಕೂಡ ಮಾಡಲ್ಲ. ಅಂಥ ಜಗತ್ತಿನಲ್ಲಿ ಇಂಥವರು ಇರ್ತಾರಲ್ಲ, ಅದನ್ನು ನೆನೆಸ್ಕೊಳ್ಳೋದು ನನಗೆ ತುಂಬ ಖುಷಿಯಾಗುತ್ತೆ. ಸೊ ನಾನು ಇಲ್ಲಿ ಯಾರದೇ ಹೆಸರು ತೊಗೊಳ್ತಾ ಇಲ್ಲ, ನಾನು ಯಾರ್ಯಾರಿಗೆ ಹೇಳ್ತಾ ಇದ್ದೀನಿ ಅಂತ ಅರ್ಥ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಸೊ ನನ್ನ ಚಾನಲಲ್ಲಿ, ನನ್ನ ಲೈವಲ್ಲಿ ಬರುವಂತಹ ಅಥವಾ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡುವಂತಹ ಎಲ್ಲ ಸ್ನೇಹರು ಸ್ನೇಹಿತರಿಗೂ ಇದೊಂದು ಕಿರು ಕಾಣಿಕೆ ನನ್ನ ಕಡೆಯಿಂದ ಈ rangoli ಜೊತೆ ಮತ್ತು ನನ್ನ ಮಾತು ಅಂತ ಹೇಳ್ತಾ ನಿಮಗಾಗಿ ಈ rangoli ಮತ್ತು ಈ ಮಾತನ್ನ ಡೆಡಿಕೇಟ್ ಮಾಡ್ತಾ ಇದ್ದೀನಿ ಎಲ್ಲ ನನ್ನ ಪುಟ್ಟ ಪ್ರಪಂಚದ ಸ್ನೇಹಿತರಿಗೆ. ಅಂದರೆ ನನ್ನ ನನ್ನ ಪ್ರಪಂಚದಲ್ಲಿ ನಿಮಗೂ ಕೂಡ ಒಂದು ಸ್ಥಾನ ಇದೆ. ಸೊ ಅದನ್ನು ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ಯಾವುದೇ ಒಂದು ಸಂಬಂಧನ ಅಷ್ಟು ಈಸಿಯಾಗಿ ಕಳ್ಕೊಂಬೇಡಿ, ಅದರಲ್ಲೂ ರಕ್ತ ಸಂಬಂಧಕ್ಕಿಂತ ಸ್ನೇಹ ಸಂಬಂಧನ ಅಷ್ಟು ಈಸಿಯಾಗಿ ಕಳ್ಕೊಬೇಡಿ ಅನ್ನೋದನ್ನ ನನ್ನ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಸೊ ನಾನು ಅದಕ್ಕೆ ಬದ್ಧವಾಗಿದ್ದೀನಿ, ನಾನು ಯಾರನ್ನೂ ಕಳ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ನನ್ನ ಬಿಟ್ಟು ಹೋಗೋರಿಗೆ ಯಾವತ್ತೂ ಎಕ್ಸಿಟ್ ಕೊಡ್ತೀನಿ, ನನ್ನ ಜೊತೆ ಇರ್ತೀನಿ ಅನ್ನೋರಿಗೆ ಯಾವಾಗಲೂ welcome ಅಂತ ಹೇಳ್ತಾ, ಈ rangoli ನಿಮಗಾಗಿ ಅಂತ ಹೇಳ್ತಾ, ನನಗೆ ಈ ಪ್ರೀತಿ ಕೊಟ್ಟಂಥ ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸ್ನೇಹಿತರಿಗೆ thank you so much ಅಂತ ಮತ್ತೊಮ್ಮೆ ಹೇಳ್ತಾ, ಎಲ್ಲ ಪ್ರೀತಿ ಹೀಗೆ ಸದಾ ಇರಲಿ ಅಂತ ಈ ವಿಡಿಯೋ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಯಾರೆಲ್ಲ ಫಸ್ಟು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ವಿಸಿಟ್ ಮಾಡಿ ಅಂತ ಹೇಳ್ತಾ, ಪೂರ್ತಿಯಾಗಿ ವಿಡಿಯೋ ನೋಡಿ ಲೈಕ್ ಮತ್ತು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. See you, bye, take care.